ಸನ್ರೈಸರ್ಸ್ ಹೈದರಾಬಾದ್ ತಂಡವನ್ನು ಸೋಲಿಸಿ ಕೋಲ್ಕತಾ ನೈಟ್ ರೈಡರ್ಸ್ ಐಪಿಎಲ್ ಟ್ರೋಫಿಯನ್ನು ಗೆದ್ದುಕೊಂಡಿದೆ ಕೆಕೆಆರ್ ಮೂರನೇ ಸಲ ಐಪಿಎಲ್ ಪ್ರಶಸ್ತಿಗೆ ಮುತ್ತಿಕ್ಕಿದೆ ಎರಡನೇ ಬಾರಿ ಚಾಂಪಿಯನ್ ಆಗೋ ಹೈದರಾಬಾದ್ ಕನಸು ಭಗ್ನವಾಯಿತು ಫೈನಲ್ನಲ್ಲಿ ಕೆಕೆಆರ್ ಹೈದರಾಬಾದ್ ತಂಡವನ್ನು ಎಂಟು ವಿಕೆಟ್ಗಳಿಂದ ಸೋಲಿಸಿತು ಪ್ರತಿ ಬಾರಿಯಂತೆ ಈ ಪಂದ್ಯದಲ್ಲೂ ಹೈದರಾಬಾದ್ ತಂಡದ ಒಡತಿ ಕಾವ್ಯ ಮಾರನ್ ತಂಡವನ್ನು ಹುರಿದುಂಬಿಸುವುದಕ್ಕೆ ಕ್ರೀಡಾಂಗಣಕ್ಕೆ ಆಗಮಿಸಿದ್ರು ಆದರೆ ಈ ಪಂದ್ಯದಲ್ಲಿ ಆಟಗಾರರು ಅವರಿಗೆ ನಿರಾಸೆ ಮೂಡಿಸಿದ್ರು ಬ್ಯಾಟ್ಸ್ಮನ್ಗಳು ಒಬ್ಬರ ಹಿಂದೆ ಒಬ್ಬರ ಹಾಗೆ ಔಟ್ ಆಗ್ತಾ ಇದ್ರು ತಂಡ ಪ್ರಶಸ್ತಿ ಗೆಲ್ಲೋ ಅವಕಾಶವನ್ನ ಆಗಲೇ ಕೈ ಚೆಲ್ಲೋ ಹಾಗೆ ಕಾಣಿಸ್ತಾ ಇತ್ತು ಇದಾದ ಮೇಲೆ ಪಂದ್ಯ ಮುಗಿಯೋದಕ್ಕೂ ಮುಂಚೆನೆ ಕಾವ್ಯಮಾರನ್ ಮಾರನ್ ಕ್ರೀಡಾಂಗಣದಿಂದ ಹೊರಗಡೆ ಹೋಗ್ತಾ ಇರೋ ವಿಡಿಯೋ ಒಂದು ವೈರಲ್ ಆಗೋದಕ್ಕೆ ಶುರುವಾಯಿತು ಕೆ ತಂಡ ಆರು ಓವರ್ ಮುಗಿಸಿದ ಮೇಲೆ ಕಾವ್ಯ ನಿರಾಸೆಯಿಂದ ಕ್ರೀಡಾಂಗಣದಿಂದ ನಿರ್ಗಮಿಸ್ತಾ ಇದ್ರು ಅಂತ ಜನ ಹೇಳಿದ್ದಾರೆ ಹಾಗೆ ತಂಡ ಸೋಲ್ತಾ ಇದ್ದ ಹಾಗೆ ಕಾವ್ಯ ಮಾರನ್ ಕೂಡ ಕಣ್ಣೀರ್ ಹಾಕಿದ್ರು ಕಾವ್ಯ ಮಾರನ್ ಅವರು ಸಖತ್ ಬೇಸರದಲ್ಲಿದ್ರು ತನ್ನ ತಂಡ ಸೋಲ್ತಾ ಇದ್ದ ಹಾಗೆ ಕಣ್ಣೀರ್ ಇಟ್ಟಿರೋ ಫೋಟೋಗಳು ವಿಡಿಯೋಗಳು ಸಖತ್ ವೈರಲ್ ಆಗ್ತಾ ಇದೆ ಯಾಕಂದ್ರೆ ಹೈದರಾಬಾದ್ ತಂಡದ ಪ್ರದರ್ಶನ ಫೈನಲ್ ಪಂದ್ಯದಲ್ಲಿ ಸಖತ್ ಕಳಪೆಯಾಗಿತ್ತು ಹದಿನೈದು ಪಾಯಿಂಟ್ ಮೂರು ಓವರ್ ಕೇವಲ ನೂರ ಹದಿಮೂರು ರನ್ ಗಳಿಸಿ ಆಲ್ಔಟ್ ಆಯಿತು ಕೆ ಆರ್ ತಂಡ ಹತ್ತು ಪಾಯಿಂಟ್ ಮೂರು ಓವರ್ಗಳಲ್ಲೇ ಎರಡು ವಿಕೆಟ್ ಕಳೆದುಕೊಂಡು ಜಯವನ್ನ ತನ್ನದಾಗಿಸಿಕೊಳ್ತು ಹೈದರಾಬಾದ್ ನಾಲ್ಕು ಬ್ಯಾಟ್ಸ್ಮನ್ಗಳು ಮಾತ್ರ ಎರಡಂಕಿ ದಾಟೋದಕ್ಕೂ ಕೂಡ ಸಾಧ್ಯವಾಗಲಿಲ್ಲ ಪ್ಯಾಟ್ ಕಮಿನ್ಸ್ ಇಪ್ಪತ್ನಾಲ್ಕು ರನ್ಗಳ ಅತ್ಯಧಿಕ ಇನ್ನಿಂಗ್ಸ್ ಆಡಿದ್ದನ್ನ ಬಿಟ್ರೆ ಇನ್ಯಾವ ಬ್ಯಾಟ್ಸ್ಮನ್ ಕೂಡ ಒಳ್ಳೆ ಆಟವನ್ನ ಆಡ್ಲೇ ಇಲ್ಲ ಹಾಗೆ ಐಪಿಎಲ್ ಫೈನಲ್ನಲ್ಲಿ ಮೊದಲು ಬ್ಯಾಟ್ ಮಾಡಿದ ತಂಡದ ಕನಿಷ್ಠ ಸ್ಕೋರ್ ಇದಾಗಿತ್ತು ಮೂರು ಓವರ್ಗಳಲ್ಲಿ ಹದಿನಾಲ್ಕು ರನ್ ಕೊಟ್ಟು ಎರಡು ವಿಕೆಟ್ ಕಬಳಿಸುವ ಮೂಲಕ ಹರಾಜಿನಲ್ಲಿ ಪಡೆದ ದಾಖಲೆ ಮೊತ್ತವನ್ನ ಸ್ಟಾರ್ಕ್ ಸಮರ್ಥನೆ ಮಾಡಿಕೊಂಡ್ರು ಎಸ್ಆರ್ ಎಚ್ ಅಂತ ಬಂದ್ರೆ ಫಸ್ಟ್ ಹಾಫ್ ನಲ್ಲೇ ಅನೇಕ ಪಂದ್ಯಗಳಲ್ಲಿ ಅಬ್ಬರಿಸಿ ಬೊಬ್ಬಿರದಿತ್ತು ಎಸ್ಆರ್ ಎಚ್ ಪ್ರದರ್ಶನ ನೋಡಿದವರು ಈ ತಂಡ ಫೈನಲ್ ಹೋಗೋದು ಗ್ಯಾರಂಟಿ ಕಪ್ ಕೂಡ ಗೆಲ್ಲುತ್ತೆ ಅಂತ ಭವಿಷ್ಯ ನೋಡಿದ್ರು ಆದ್ರೆ ಫೈನಲ್ಗೆ ಹೋಯ್ತು ಆದ್ರೆ ಯಾವ ಪಂದ್ಯದಲ್ಲೂ ಈ ರೀತಿಯಾಗಿ ಕೊಡದ ಹೀನಾಯ ಪ್ರದರ್ಶನವನ್ನ ಫೈನಲ್ ಪಂದ್ಯದಲ್ಲಿ ಕೊಡ್ತು ಇನ್ನೂರು ಇನ್ನೂರ ಐವತ್ತಕ್ಕೂ ಹೆಚ್ಚು ರನ್ಗಳನ್ನು ಗಳಿಸಿ ಬ್ಯಾಟಿಂಗ್ ಹೆಚ್ಚು ಸ್ಟ್ರಾಂಗ್ ಅಂತ ಅನ್ನಿಸ್ಕೊಂಡಿದ್ದಂತಹ ಕೇವಲ ನೂರ ಹದಿಮೂರು ರನ್ ಗಳಿಗೆನೆ ಔಟ್ ಆಗುತ್ತೆ ಅಂತ ಅಂದ್ರೆ ಎಸ್ಆರ್ ಎಚ್ ಅಭಿಮಾನಿಗಳಿಗೆ ಇದನ್ನ ಸಹಿಸಿಕೊಳ್ಳೋದಕ್ಕಾಗ್ಲೇ ಇಲ್ಲ ಅದರಲ್ಲೂ ಕಾವ್ಯ ಮಾರನ್ನಂತೂ ತಂಡವನ್ನ ಪ್ರತಿ ಬಾರಿಯೂ ಹುರಿದುಂಬಿಸಿ ಹೆಚ್ಚು ಸ್ಕೋರ್ ಮಾಡಿದಾಗ ಗೆದ್ದಾಗ ಸಖತ್ ಸಂಭ್ರಮ ಪಡ್ತಾ ಇದ್ರು ಅವರು ಸಂಭ್ರಮಿಸಿರೋ ವಿಡಿಯೋಗಳು ಕೂಡ ಸಾಕಷ್ಟು ವೈರಲ್ ಆಗಿದ್ವು ಆದ್ರೆ ಈಗ ಹೀನಾಯ ಪ್ರದರ್ಶನ ನೀಡಿ ಕಳಪೆ ಆಟದಿಂದ ಸೋತ ಎಸ್ ಆರ್ ಎಚ್ ತಂಡದಿಂದ ಸಹಜವಾಗಿಯೇ ಎಸ್ಆರ್ಎಚ್ ಓನರ್ ಕಾವ್ಯ ಮಾರನ್ಗೆ ಬೇಸರ ತಂದಿದ್ದಂತೂ ಸುಳ್ಳಲ್ಲ ಹೀಗಾಗಿ ಇಷ್ಟು ದಿನ ಸಂಭ್ರಮ ಪಡ್ತಿದ್ದ ವಿಡಿಯೋ ವೈರಲ್ ಆಗ್ತಾ ಇದ್ರೆ ಈಗ ಕಾವ್ಯ ಮಾರನ್ ಕಣ್ಣೀರಿಟ್ಟು ಬೇಸರದಿಂದ ಕಂಡುಬಂದ ದೃಶ್ಯ ಸಖತ್ ವೈರಲ್ ಆಗ್ತಾ ಇದೆ ಆದ್ರೂ ಕೂಡ ಕ್ರೀಡಾ ಸ್ಪೂರ್ತಿಯನ್ನ ಮೆರೆಯದೆ ತಂಡವನ್ನು ಕೂಡ ತನ್ನ ತಂಡದ ಪ್ರದರ್ಶನವನ್ನ ಸಮರ್ಥನೆ ಮಾಡಿಕೊಂಡು ಕೆಕೆಆರ್ ತಂಡಕ್ಕೆ ಚಪ್ಪಾಳೆ ತಟ್ಟಿ ಅವರನ್ನ ಅಪ್ರಿಶಿಯೇಟ್ ಮಾಡಿದ್ದು ಕೂಡ ಎಲ್ಲರ ಗಮನ ಸೆಳಿತು